ಹಲೋ, ಎಲ್ಲಿರ್ಲ? ಬಿದ್ದದ ಆಟ? ಹಾಂ ಹಾಂ ಸರಿ ತಗೋ, ಬರ್ತಿತ್ತೋ ನಾವು. ಏ ಒಂದು ಹತ್ತು ನಿಮಿಷ. ಹಾಂ ಬರ್. ಏ ಅಣ್ಣ ಇಲ್ಲೇ ಇದಲ್ಲೋ ಅಣ್ಣ,
ಏ ಇದೇನ್ ಬಾರೋ ಮರೆ, ಯಾಕ
ಎಲ್ಲೆಲ್ಲಿ ಹುಡುಕ್ಯಾಡ್ಬೇಕು ಮಾರ್ರೆ ನಿನಗ?
ಯಾಕಪ್ಪ
ಹುಡುಕ್ಯಾಡಿ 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 ಸಾಕಾಯ್ತು ನಮಗೆ.
ಏನ್ ಮಾಡಪ್ಪ ಮರಿ ಮೇಯ್ಸಕತ್ತೀವಿ ನಾವು?
ನಿನ್ನ ಬಳಿ ಸ್ವಲ್ಪ ಕೆಲಸ ಅದ ಮಾರ್ರೆ.
ಏನು ಮರೆ ಅವನು
ಏ ಹಂಗೆ ಆದ ದೊಡ್ಡದಾದ ಇವತ್ತು ಕೆಲಸ.
ಆ ಹೊಲಕ್ ಹೋಗಿ ನೀರ್ ಹಾಯಿಸ್ಬೇಕ, ನೀ ಆ ಕಡೆ ಹೊಲಕ್ ಹೋಗಿ ನೀರ್ ಕಟ್ಟಿ ಬಾ ಅಂದೆ, ಕಟ್ಟಿ ಬಂದೆ ಅಲ್ಲ?
ನೀರ ನಮ್ಮ ಹತ್ರ
ಹಾ, ಇವ್ ನಾವು ಹಿಂಗೆ ಒಟ್ಟಿಗೆ ನಾವು ಎಲ್ಲ ಕಲಾಸ್ ಮಾಡಕ್ ನಿಂತಿರ್ಲಿ ನಾವು. ಎದಕ್ ಬಂದಿದ್ ವಿಷಯ ಹೇಳು.
ಮರ್ಯಾದೆ ಯಾವ್ದು ಇಲ್ಲ ನಮಗೆ.
ಏನಿನ ರಗಡದಪ್ಪ ಮರಿ, ಏನಪ್ಪಾ ಬಂದ ವಿಷಯ ಹೇಳಿ ಬಿಡ ಕಡಿ.
ಅಣ್ಣ ಒಂದು ಸಣ್ಣದೊಂದು ಕೆಲಸ ಅದ ನಿಂಬಲ್ಲಿ.
ಹ್ಮ್, ಏನಪ್ಪಾ ಕೆಲ್ಸ?
ಏನಿಲ್ಲ, ಇವತ್ತು ಒಂದು ದೊಡ್ಡ ಆಟ ಬಿದ್ದದ.
ಹ್ಮ್,
ಏನಿಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಅಡ್ಜಸ್ಟ್ ಮಾಡಿ ಕೊಡ್ಬೇಕು.
ಅಲ್ಲಲ್ಲಿ ಕಬ್ಬು ಕಡ್ಯಾಕ ಆಳಿಗೆ ರೊಕ್ಕ ಇಲ್ಲ ಅಂತ ನಾವು ಒದ್ದಾಡಕತ್ತೀನಿ. ಅಪ್ಪಿದ್ರ ಮನೆ ಕಾಲ್ ಕಾಲ್ ಮರ್ಲೆ ಹೊಡ್ಯಾಕತ್ತಾನ. ನೀನ್ ಹತ್ತು ಸಾವಿರ ರೂಪಾಯಿ ಬೇಕಂತಿಲ್ಲ ಅವನವನು, ಎಲ್ಲಿಂದ ತಂದ್ಕೊಳ್ಳಿ ಅಲ್ಲಿ ಹತ್ತು ಸಾವಿರ ರೂಪಾಯಿ?
ಅಣ್ಣ ಇದೆ, ದೊಡ್ಡ ಅಣ್ಣ. ಅಣ್ಣನ ಮೇಲೆ ರೊಕ್ಕ ಇರಲ್ಲ.
ಹಿಂಗೆ ಪೂಸಿ ಹೊಡೆದು ಪೂಸಿ ಹೊಡೆದು ಅವ್ನು ತುಲ್ ದೊಡ ಎಮ್ಮಿ ಮಾರಿ ಇಟ್ಟಿ ನಂದು. ಆ ಅಪ್ಪ ಇದ್ರ ಅಪ್ಪ ಚಾಪ್ ಚಪ್ಪಲಿ ಹೊಡ್ಯಾಕತ್ತಾನ.
ಎಮ್ಮೆ ಎಲ್ಲ ಎಮ್ಮೆ ಜೊತೆ ಇವತ್ತು ಕ್ವಾಣನ ತಂದು ಬಿಡಮ್ಮ ಇವತ್ತು.
ರೊಕ್ಕ ಇಲ್ಲವ,
ಅಣ್ಣ ದೊಡ್ಡ ಅಣ್ಣ ಬಲ್ಲಿ ಇರಲ್ಲ ಅಣ್ಣ.
ರೊಕ್ಕ ಇಲ್ಲ ಇಲ್ಲಲ್ಲೇ ನಮ್ಮಲ್ಲಿ.
ಏ ದಂಡ ಮಾಡ್ತಿ, ಇದೇನಂತಾರ
ಹೋತ್ಲಿ ಬೈತಾರ, ಹೊಡಿತಾನ ಅಪ್ಪ, ಕಾಲ್ ಕಾಲ್ ಮರ್ಲಿ ಹೊಡಿತಾನ ಮನ್ಯಾಗ ವಾ ಅಂದ್ರ.
ಇದು ಮಾರಮ್ಮ ಇವತ್ತ ಮಾರಿಗೆ ಇದ್ರ ಜೊತೆ ಎಮ್ಮಿ ಕ್ವಾಣ ಇದು ಮೂರು ಒತ್ತಟ್ಟೆ ಇದು ಮಿಕ್ಕಿತ್ತಂದ್ರೆ ನಿನ್ಗೆ ಹೆಣ್ಣು ಸಿಗಲ್ಲಾಗ ಹುಡುಗಿನೂ ಅದ್ರ ರೊಕ್ಕದ ತಂದು ಬಿಡಮ್.
ಹುಡುಗ ಗಾಡಿ ಹಬ್ಬ ಬೈತಾನಲ್ಲಿ.
ಹ್ಮ್ ಏ ಹುಡುಗಿನ ಎಮ್ಮಿ ಕ್ವಾಣ ಇದ ಒಂದು ನಿನಗೆ ಹುಡುಗಿನ ಅವು ಮೂರು ಬಿಡ ಬೇಕಾದ್ರೆ ಹುಡುಗಿನ ತರಸಮ್ ನಿನಗೆ.
ಹ್ಮ್, ಮನ್ ಹಿಂಗೆ ಮಾಡಿ ಹುಡುಗಿ ತರ್ಸಮ ಬ್ಯಾಳಿ ಅಪ್ಪ, ಬೇಡ ಅಪ್ಪ ಬೈತಾನ.
ಹ್ಮ್ ಏ ಯಾ ಬ್ಯಾಡ ಮರೆ, ಇಂಥ ವ್ಯವಸ್ಥೆ ಆಗಿಲ್ಲ.
ಯಾರು ತೊಂತಾರ್ಲಿ ಈಗ?
ಈ ಎಷ್ಟ್ ಮಂದಿ ಫೋನ್ ಹಚ್ಚಲ, ಇಲ್ಲೇ ಬಂದ್ ನೋಡ್ತಾರ.
ಏ
ನೀ ಸುಮ್ ಕೂಡ, ನೀ ಸುಮ್ ಕೂಡ ಇವತ್ತು ಹೇಗೆ ಹೊಲಕ್ಕೆ ಇವತ್ತು ಇಲ್ಲ ಇನ್ನೊಂದ್ ಎರಡು ಎಕರೆ ಹೊಲ ತೊಗೊಂಬಿಡ್ಬೇಕು.
ಬ್ಯಾಳಿ ಬ್ಯಾಳಿ, ಏ ಬ್ಯಾಳಿ ಬ್ಯಾಳಿ ಬ್ಯಾಳಿ, ಬ್ಯಾಡ ಬ್ಯಾಡ ಬೇಡ.
ನೀ ಕೊಡುವ ಅಣ್ಣ, ನಿನ್ಗೇನ್ ಗೊತ್ತದ? ಅಲೋ ಏ ಬಂದ್ಬಿಡ್ರಲೇ,
ಏ ಬ್ಯಾಳಿ ಬ್ಯಾಳಿ ಬ್ಯಾಳಿ.
ಏ ಬಂದ್ಬಿಡು, ಕರ್ಸ್ಕೊಂಬ ಕರ್ಕೊಂಬಂದ್ಬಿಡು ಅವ್ರಿಗೆ ಮಾಡಿಬಿಡ.
ಏ ನಾವು ಹೆಂಗನ ಮಾಡಪ್ಪ, ಅವನವನು ಸಾಕ್ ಸಿಗ್ತಾ ಇಲ್ಲ.
ನಮ್ಮ ಅಣ್ಣ ಹ್ಞೂ ಅಂದಾನ.
ನಾವು ಅಪ್ಪಗೆ ಏನೇನು ಹೇಳ್ತ ಹೇಳ.
ಹಲೋ, ಎಲ್ಲಿದು ಎಲ್ಲಿ ನಿಮ್ಮ ಅಲ್ಲಿ ಬಲ್ಲಿ ಬಂದಿನ ಕಾಣಲಾಗಿರಲ್ಲ, ಎಲ್ಲೈತಿ ಮರಿ? ಆಯ್ತು ಬಂದ್ ತಡಿ ಅಲ್ಲಿಗೆ. ಎಲ್ಲಪ್ಪ ಮರಿ?
ಯಾರು ಬಾ ಕಾಯ್ತು ಕಾಯ್ತು ಸಾಕಾಯ್ತು.
ಅಣ್ಣ
ಬಂದ್ಯಪ್ಪ
ಕೇಳಪ್ಪ ಮರಿಗೆ
ಮೂವತ್ತೈದು ಸಾವಿರ ನೋಡಪ್ಪ.
ಮೂವತ್ತೈದು ಸಾವಿರ.
ಯಾಕ ಮರಿ ಕುಂಟಿದಂಗ ಆತಲ್ಲಪ್ಪ, ಒಂದು ಸ್ವಲ್ಪ ನೋಡಿ ತಿರ್ಗಾಡ್ಸಿ ಬರ್ಲ.
ಬೇಕಾದಂಗ ತಿರುಗಾಡ್ಸ್ಯಂಬಾ, ಸ್ವಲ್ಪ ದೌಡ್ ಬಾ ಆದ್ರ.
ಏ ಬ್ಯಾಡ್ಲಿ ಬ್ಯಾಡ್ಲಿ, ಯಾರೇನು ಕೂನ ಪರಿಚಯ ಇಲ್ಲಲೇ,
ಏ ಸುಮ್ಕುಡ ಮಾರ್ರೆ, ಹೋಯ್ ಬಾ. ಏನಾಯ್ತಂತ ಮತ್ತೆ ನೋಡಲ್ಲ ಯಾರು ಎಂತ.
ಕೂನ ಪರಿಚಯ ಇಲ್ಲಾರ್ದೆ ಬ್ಯಾಡಲಿ, ಒಯ್ದು ಆ ಕಡೆ ತೊಗೊಂಡು ಬಂದಂದ್ರ
ಏ, ಇಲ್ಲೇ ಹೋಯ್ ಬರ್ತಾನ ಮಾರ್ರೆ, ಏನ್ ಭಾಳ ದೂರ ಹೋತಾನ. ಹೋಯ್ ಬಾ ಹೋಯ್ ಬಾ.
ನೋಡ್ಪ ಅವನು.
ಏನ್ ಸಾಬ್ ಕೊಡೋದ ಏನ್ ಮರಿ?
ಹಾಂ ಕೊಡೋದಪ್ಪ.
ಎಲ್ಲಿಗೆ ಹೋಗಿದ್ದೆ?
ಬಜಾರ್ಕ
ಬಜಾರ್ಗೆ ಹೋಗಿದ್ದೆ. ನಾನೇ ತೊಟ್ಟವ್ರ ಕೊಟ್ಟು ನನಗೆ ಬೇಕಾದ ಮರಿ.
ಕೊಡು ಒಂದು ಇಪ್ಪತ್ತೈದು.
ಇಪ್ಪತ್ತೈದ ಭಾಳ ಸಾಬು ರೇಟ್.
ಹ್ಞೂ ಏ ಇಲ್ಲ ಇಪ್ಪತ್ತೈದು, ಅಯ್ಯ ಮೂವತ್ತು ಹೇಳ್ಬೇಕಂದ್ರೆ ಏನೋ ಇಪ್ಪತ್ತೈದು ಕೊಡಕತ್ತೀನಿ.
ಹೆಂಗ್ ಮಾಡಂಗಲ್ಲ
ನೋಡ್ರಿ ಬಗೆಹರಿಸಿ ತಗೋರಿ ಒಂದು ಯಾರು.
ಹೇಳ್ಬಿಡು ಒಂದ್ ರೇಟ್ ನೀನೆ.
ಇಲ್ಲ.
ಭಾರಿ ಅದ ನೋಡಿ ಮರಿ, ಮರಿ ಭಾರಿ ಅದ. ಇಪ್ಪತ್ತೈದು ಸಾವಿರ ತೊಗೊಂಡು ನೋಡು.
ಹ್ಞೂ
ಮುಗೀತ್ ನೋಡ, ಹೋತ್ ನೋಡ.
ಹೋಗ್.
ಬಾ
ಏ ಇನ್ನ ಬರ್ಲಿಲ್ಲ ಲೋ, ಕೊಡಿ ವಾದವ ಆ ಕಡೆ.
ಹೌದಲ್ಲ, ಬಾಸ್ ತಡಿ, ಫೋನ್ ಹಚ್ಚ ತಡಿ.
ಅಚ್ಚ ಅವನವನು ಮತ್ತೆ ಅವನು ಏನ ಅಂತಾರಲ್ಲ,
The number you are calling is either switched off or not reachable at the moment.
ಏನಂತದಲ್ಲಿ ಅದ
ಸ್ವಿಚ್ ಆಫ್ ಆಗ್ಯದ. ಇರ ಬರ್ತಾನೆ ತಡಿ, ಫೋನ್ ಸ್ವಿಚ್ ಆಫ್ ಇಟ್ಟವನು ನಾನು ಇಲ್ಲೇ ಬರ್ತಾನೆ ತಡಿ.
ಯಾಕಡೆ ಒಂದಲ್ಲೇ? ಏ ನೋಡ ನೋಡ ಬಾ ಯಾಕಡೆ ಹೋಯ್ತು
ನೋಡಮ್ಮ.
ಏ ಹೋಯ್ತು ಯಾಕಡೆ ಇಲ್ಲ ಲೇ.
ಬಿಡಲೇ ಬರ್ಲ ಅದ
ಇಲ್ಲೇ ಅವನು.
ಏ ಯಾಕೆ ಹೋ ದೋಸ್ತ, ನಮ್ದದ್ ಮರಿ ಇದ.
ಏಯ್
ನಿಮ್ದಾಕತ್ತು. ಏ ಏ ಏಯ್ ಬಿಡ
ಏ ನಮ್ದದು
ಏ
ಬಿಡ ಬಿಡು, ಸರಿ ಸರಿ ದೂರ.
ನಮ್ದದು ನಮ್ದಿದ್ ಮರಿ.
ಏ ಬಿಡ, ನಿನ್ ನಾ ತಂದಿನಿ ಇಪ್ಪತ್ತೈದು ಸಾವಿರ ಕೊಟ್ಟಿಗೆ ಹೊಡಿಲೆ ಮರಿ ಹೊಡೆ
ಏ ನಮ್ಮದ ಅದು. ಏಯ್
ಏ ನಮ್ದದು
ಬಾ ಹೊಡೆದ.
ಏ ಇದು
ನಮ್ದದು ಏ ನಮ್ದು ನಮ್ದು.
ಏ ಬಿಡವ, ಎಲ್ಲಿದ್ದಿ ಸರಿ?
ಏ ಯಾರು ಕೊಟ್ರಿ ಯಾರು ಕೊಟ್ರಿ?
ಏ ಸಾಬ ದಾಡಿ ಬಿಟ್ಟಿದ್ನಲ್ಲಿ ಇಟ್ಟುದ್ದಕ್ಕ ಅವ ಕೊಟ್ಟ ನಾ ಇಪ್ಪತ್ತೈದು ಸಾವಿರ ಕೊಟ್ಟು ನಿನ್ಯಾಗ ಮರಿ ಬೇಕಾದ್ರೆ ಕೇಳಿನಿ.
ಹಾ ಬಿಡ್ರಿ ಬಿಡ್ರಿ.
ಸರಿ ಬಿಡ, ಮರಿ ಬಿಡದ ಮರಿ ಬಿಡ. ಏ ನಡ್ಲೆ ಹೊಡ್ಕೊಂಡಾಗ ಅವ್ನು ಯಾರೋ ಯಾರೋ ಬಂದು ಮರಿ
ಏ ಏ ಏ ಬಾರ ಬಾರ ಬಾಯ್ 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 ಬಾಯ್
ಏನ ಯಾಕ ಕರೆದ್ ಯಾಕ?
ಬಾಯ್ ಬಾಯ್ ಬಾಯ್. ಏ ಯಾಕಲೇ ನನ್ನ ಮರಿ ತೊಗೊಂಡಿಗೇಸಿಂದ ನನಗೆ ಎದ್ರ ಮಾತಾಡ್ತೆ?
ಕೈ ಕೈ ಬಿಡು, ಇದು ಮೇಲೆ
ಏನ್ ಕೈ ಮೇಲೆ
ಏ ಏನ್
ಏ ಏನ್ ನಾ ಇಪ್ಪತ್ತೈದು ಸಾವಿರ ಕೊಟ್ಟು ಮರಿ ತೊಗೊಂಡಿ ನನಗೆ ದಿಮಾಕ್ ಮಾಡ್ತಾರ ಇಬ್ಬರು. ಏ ಏನಲ್ಲ ನಿಂದ ಇಲ್ಲ ನಿಂದೇನ ತಿಂಡಿ ಅದೇನ್ ಏನ್ ಮರಿ ತೊಗೊಂಡಿನಿ ಸಾಬು ಕೊಟ್ಟನ ಅಷ್ಟೇ.
ಏ ಏನಿಲ್ಲ ಅಣ್ಣ, ನಮ್ಮ ಅಣ್ಣನ ಬೆಲೆ.
ನಾನು ನಾ ಮರಿ ರೊಕ್ಕ ಕೊಟ್ಟು ತೊಗೊಂಡಿ ನಡೇನ.
ಬಾಲ್ಯ ತಮ್ಮ ಇಲ್ಲಿ ಬಾ.
ಯಾಕಣ್ಣ ಇನ್ನೊಂದ್ ಮರಿ ನೋಡಮ್ಮ ಅಣ್ಣ.
ಏನ್ ಅವನು ಒಯ್ದು ಎಲ್ಲ ಕಲಾಸ ಮಾಡಿಟ್ನಪ್ಪ ಅವನು ಅವನು ಎಲ್ಲ ಕಲಾಸ ಆಗೋಯ್ತು. ನನ್ ಬರಿ ಗಿರಿ ಎಲ್ಲ ಹಾಳು ಮಾಡಿ. ನಮ್ಮ ವಿಡಿಯೋ ನೋಡಿದ್ದು ಪ್ರತಿಯೊಬ್ಬರು ನಮ್ಮ ವಿಡಿಯೋ ಚಲೋ ಆಗಲಿಲ್ಲ ಅಂದ್ರೆ ಯಾರು ಸಬ್ಸ್ಕ್ರೈಬ್ ಆಗಕ್ಕೆ ಹೋಗ್ಬೇಡ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಆದಷ್ಟು ಹಳೆ ವಿಡಿಯೋಗಳು ಭಾಳ ಬಿಟ್ಟಿವಿ, ಆದರೂ ಯಾರು ಯೂಸ್ ಬಂದಿಲ್ಲ, ಯಾರು ನೋಡಿಲ್ಲ. ನೀವು ಯಾರನ್ನ ಪ್ರೋತ್ಸಾಹಿಸಿರಂದ್ರೆ ನಾವು ಚಲೋ ಚಲೋ ಕಂಟೆಂಟ್ ಮಾಡಿ ಹಾಕ್ತೀವಿ. ನೀವೇನು ಮಾಡಲಿಲ್ಲ ಅಂದ್ರೆ ನಾವು ನಿಸ್ಸಹಾಯಕರಾಗಿ ವಿಡಿಯೋ ಮಾಡೋದು ಬಿಟ್ಬಿಡ್ತೀವಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ದಯವಿಟ್ಟು ವಿಡಿಯೋ ನೋಡೋ ಕೊನೆವರೆಗೂ ನೋಡಿರಿ.
ಧನ್ಯವಾದಗಳು ಎಲ್ಲರಿಗೂ.